ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Bijapura ದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತು ನಾನು ಕರ್ಕೊಬಂದಿರೋ ಪ್ಲೇಸ್ ಏನಿದೆ ಇದು Asar Mahal. ಸೊ ಹಿಂದೆ ನೀವು ನೋಡ್ತಿರ್ಬೋದು, ಇದೆಲ್ಲ ಕೋಟೆಯ ಒಂದು ಭಾಗ. ಸೊ ಇಲ್ಲೇನು ನೋಡ್ತಿದ್ದೀರಾ, ಇದೆಲ್ಲ ಒಂಥರ ಸ್ಪೆಷಲ್ ಕಲ್ಲುಗಳು ನೋಡಿ. ಸೌಂಡ್ ಹೆಂಗೆ ಬರುತ್ತೆ ಕೇಳಿಸ್ತಿಲ್ಲ ಅನ್ಸುತ್ತೆ ನಿಮಗೆ. ಸೊ ಬನ್ನಿ ಒಳಗಡೆ ಹೋಗೋಣ. ಇದೆ ಎಂಟ್ರೆನ್ಸು, ಲೇಡೀಸಿಗೆ ಎಂಟ್ರಿ ಇಲ್ಲ. ನೋಡ್ತಿರ್ಬೋದು ಹೇಗಿದೆ ಅಂತೇಳಿ. ಸೊ ಇಲ್ಲಿ ರಾಜ ಮಹಾರಾಜರು ಇಲ್ಲಿ ಕೂತ್ಕೊಂಡು ಒಂಥರ ದರ್ಬಾರ್ ಟೈಪ್ ಮಾಡ್ತಿದ್ರು. ಸೊ ಅವ್ರದ್ದು ಇಲ್ಲಿ ಮುಂದೆ ಪುಷ್ಕರಣಿ ಟೈಪು ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಸೊ ಎಲ್ಲ ದರ್ಗಾ ಮತ್ತು ಗುಂಬಜ್ ಹತ್ರ ನೀವು ನೋಡಿದ್ರಿ, ಪುಷ್ಕರಣಿ ಟೈಪ್ ಇದ್ದೇ ಇತ್ತು. ಇಲ್ಲೂ ಕೂಡ ನೀವು ನೋಡ್ತಿದ್ದೀರಾ. ಸೊ ಇಲ್ಲಿ ಮೇಲ್ಗಡೆ ರಾಜ ಬಂದು ಕುತ್ಕೊಳ್ತಾ ಇದ್ರು ಮುಂಚೆ. ಈ ಕಲ್ಲೇನಿದೆ ಇದು ಆ ಪುರಾತನ ಕಾಲದ್ದು ಇದು ಕೂಡ. ಸೊ ಇದು ಬೆಡ್ ರೀತಿ ಯೂಸ್ ಮಾಡ್ತಾ ಇದ್ರು ಕುತ್ಕೊಳ್ಳೋದಕ್ಕೋಸ್ಕರ. ಸೊ ಇದೇನು ನೋಡ್ತಿದ್ದಿದ್ರೆ ಅದು ಆ್ಯಕ್ಚುಲಿ ಮರದ್ ಮಾಡಿದ್ದಾರೆ. ಎಷ್ಟೊಂದು ಹೈಟ್ ಇದೆ, ಕಂಪ್ಲೀಟ್ ಇದೆಲ್ಲ ಮರದಲ್ಲೇ ಮಾಡಿರೋದವರು. ಇದು ಮಾತ್ರ ಏನು ನೋಡ್ತಿದ್ದೀರಾ, ಇದು ಗೋಡೆ ನೋಡಿ. ಇದು ಗೋಡೆ ಎಷ್ಟು ಅಗಲ ಇದೆ ನೋಡಿ. ಇದು ಮಾತ್ರ ಮರದ್ದು ಇದು ನೋಡಿ. ಫ್ರಂಟ್ ಏನಿದೆ ಇದೆಲ್ಲ ಕಂಪ್ಲೀಟ್ ಮರ. ಸುತ್ತ ನೋಡ್ತಿದ್ದೀರಲ್ಲ ಹೇಗಿದೆ ಅಂಥೇಳಿ. ಇದೆಲ್ಲ ಕೋಟೆಯ ಭಾಗಗಳು. ಕೋಟೆ ಎಲ್ಲ ಬಿದೋಗಿದೆ. ಹದಿನಾರನೇ ಶತಮಾನದಲ್ಲಿ ಇಲ್ಲೆಲ್ಲ ಕೋಟೆ ಎಲ್ಲ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಈ ತುಂಬ ವರ್ಷಗಳು ಕಳೆದಿರೋದ್ರಿಂದ, ಒಂದು ಮುನ್ನೂರು ನಾನ್ನೂರು ವರ್ಷಗಳು ಕಳೆದಿರೋದ್ರಿಂದ ಇದೆಲ್ಲ ಬಿದೋಗಿದೆ. ಕೆಲವೊಂದಿಷ್ಟು ಭಾಗಗಳು Bijapura ದಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ತುಂಬ ಪಾರ್ಟ್ಗಳೆಲ್ಲ ಬಿದೋಗಿದೆ. ಇದು ಕಲ್ಲಿಂದು ನೋಡಿ, ಕಲ್ಲಿಂದ ಮಾಡಿದ್ದಾರೆ. ಇದಿದೆಯಲ್ಲ ಕಲ್ಲು, ಇದು ಕಲ್ಲಿಂದ ಮಾಡಿರ್ತಕ್ಕಂಥದ್ದು ನೋಡ್ತಿರ್ಬೋದು. ಇದೆಲ್ಲ ಕಲ್ಲು. ಸೊ ಒಳಗಡೆ ಇಲ್ಲಿ ಈ ಥರ ಒಂದು ಪ್ಲಸ್ ಸ್ಕ್ವೇರ್ ಶೇಪ್ ಇರುತ್ತೆ. ಸೊ ಇದ್ರೊಳಗಡೆ ಕಲ್ಲನ್ನ ಜಾಯಿಂಟ್ ಮಾಡ್ತಾರೆ. ಸೊ ನೋ ಸೊ ಅದ್ರ ಒಳಗಡೆ ಕೂರ್ಸೋದು ನೋಡಿ ಅಲ್ಲಿದೆ, ಅದನ್ನು ತೋರಿಸ್ತೀನಿ ಹತ್ರಕ್ಕೆ ಹೋಗಿ. ಮೀನುಗಳಿದೆ ಅಲ್ಲಿ ನೋಡಿ, ನಿಮಗೆ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ. ಮೀನೆಲ್ಲ ಇದೆ, ದೊಡ್ಡದಾಗಿದೆ ನೋಡಿ ಮೀನು. ಮಳೆ ಬಂದರೆ ಇನ್ನೂ ತುಂಬ್ಕೋಬೋದು ಇದು. ನೋಡಿ ಯಾವ ಥರ ಇದೆ. ಆ ಪಾರ್ಟ್ ಎಲ್ಲ ಬಿದೋಗಿದೆ ನೋಡಿ ಅಲ್ಲಿ ಸುತ್ತ ಹೇಗಿದೆ ಅಂತ ಹಿಂದೆ ನೀವು ನೋಡ್ಬೋದು. ತುಂಬ ಬೃಹತ್ ಆಕಾರವಾಗಿ ಕನ್ಸ್ಟ್ರಕ್ಷನ್ನ ಮಾಡ್ತಾರೆ.
ಸೊ ಇದ್ರದ್ದು ಅಸೆಂಬಲ್ ಮಾಡೋ ಭಾಗನ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಅಲ್ಲಿ ಇಟ್ಟಿದ್ದಾರೆ. ಅದು ರಾಜರು ಮಾತ್ರ ಅಲ್ಲಿ ಎಂಟ್ರಿ ಕೊಡೋದು. ಸೊ ರಾಜರಿಗೋಸ್ಕರ ಹೌದು, ಅದೆಲ್ಲ ಹೇಗೆ ಕ್ಲೋಸ್ ಮಾಡಿದ್ದಾರೆ ಅಂತ. ಸೊ ರಾಜರು ಆಗಿನ ಕಾಲದಲ್ಲಿ ಬಂದಾಗ ಇಲ್ಲಿ ಒಳಗಡೆ ಹೋಗ್ತಿದ್ರು. ಸೊ ಈ ಥರ ಕ್ಲೋಸ್ ಮಾಡ್ತಾರೆ ನೋಡಿ. ಒಳಗಡೆ ಇನ್ಸೈಡ್ ಒಂದು ಡೋರ್ ಇದೆ, ಅದು ಕಾಣಲ್ಲ. ಸೊ ಇಲ್ಲಿ ಇಟ್ಟಿದ್ದಾರಲ್ಲ ಕಲ್ಲು, ಆ ಕಲ್ಲನ್ನು ಅದಕ್ಕೆ ಕೂರಿಸ್ತಾರೆ ನೋಡಿ. ಇದು ಯಾವ ರೀತಿ ಇದೆ. ಬಹುಶಃ ಕಲ್ಲಿನಿಂದನೇ ಮಾಡೋಣ ಅಂತೇನೋ ಪ್ಲ್ಯಾನ್ ಮಾಡಿದ್ರೇನೋ, ಅದ್ಯಾಕೋ ವರ್ಕೌಟ್ ಆಗಿಲ್ಲ ಅನಿಸುತ್ತೆ. ಹಂಗಾಗಿ ಅವರು ಮರದಲ್ಲೇ ಮಾಡಿದ್ದಾರೆ. ಸೊ ಇಲ್ಲಿ ಮೇಲ್ಗಡೆ ಹೋಗೋದಕ್ಕೆ, ಬಟ್ ಅಲ್ಲಿ ಹೋಗೋದಕ್ಕೆ ಬಿಡಲ್ಲ, ಕ್ಲೋಸ್ ಆಗಿರೋದು. ಸೊ ಡೋರು ಡೋರ್ ಇವಾಗಿಂದ ಅವಾಗಿನ ಕಾಲದ ಗೊತ್ತಿಲ್ಲ, ಹಳೆ ಥರನೇ ಕಾಣಿಸ್ತಾ ಇದೆ. ಆ ಕಡೆ ಎಲ್ಲ ಇದೆ ಕೋಟೆ ಭಾಗಗಳು, ಸುತ್ತ ಗಾರ್ಡನ್ ಟೈಪೆಲ್ಲ ಇದೆ. ವೀಕ್ಷಕರೇ, ಈ Asar Mahalನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.